ದೇವತೆಗೆ ಆಚ್ಛಾದನೆ ಮಾಡ್ಲಿ ಅನ್ನುವಂತ ಪ್ರಾರ್ಥನೆಯಿಂದ ನಾವು ಬಟ್ಟೆ ಹಾಕೊಳ್ಬೇಕಂತ್ರಿ. ಇವೆಲ್ಲ ಕೇರೆ ಕೇರೆ ಎಲ್ಲರ.
ನೀರಿಗೆ ಸ್ನಾನ ಮಾಡ್ಬೇಕಾರೆ ಫಸ್ಟ್ ನಮಸ್ಕಾರ ಮಾಡಿ ನೀರ್, ಆಮೇಲೆ ಅದು ಪರಮ ಗಂಗೆ ಅಂತ ನಮಸ್ಕಾರ ಮಾಡಿ ಗಂಗೆ ಚ ಯಮುನೆ ಚ ಅದನ್ನ ಮಂತ್ರ ಹೇಳೇ ಮಾಡೋದ್ರಿ ಸರ್.
ಅದೇ ಅದೇ. Thereafter eating is associated with Lord. ಇನ್ನು ಊಟ ಮಾಡಕ್ ಬರ್ರಿ. ಇನ್ನು ಊಟ ಮಾಡಬೇಕಾದ್ರೂ ಕೂಡ, in fact, right from the waking up to the going to the bed, even before going to bed, we remember, we are supposed to remember the Lord. ಪ್ರತಿಯೊಂದು ಕಾರ್ಯ, ಊಟ ಮಾಡಬೇಕಾದ್ರೂ ದೇವ್ರ ನೆನೆಸ್ಬೇಕು, ಮಲಗಬೇಕಾದ್ರೂ ದೇವ್ರ ನೆನೆಸ್ಬೇಕು. ಈಗ ಇದಕ್ಕೇನಂತಾರ್ರಿ? ಗಾಡ್ ಸೆಂಟರ್ಡ್ ಲೈಫ್ ಅಂತಂತಾರೆ. ಬಂದ್ರೆ ಭಗವಂತನನ್ನ ಕೇಂದ್ರವನ್ನಾಗಿಸಿಟ್ಕೊಂಡು ನಮ್ಮ ಜೀವನ ನಡೆದದ. ಭಗವಂತನ ಸಾಕ್ಷಿ ಇಟ್ಕೊಂಡು ನಾವು ಕೆಲಸಗಳನ್ನ ಮಾಡಕತ್ತೇವೆ ಅಂದ್ರ ಅಧರ್ಮದ ಚಟುವಟಿಕೆಗಳನ್ನ ನಾವು ಮಾಡೋದಿಲ್ಲ. ನೋಡ್ರಿ, ಹಿಂಗ ಜೀವನ ಮಾಡ್ಸಿದ್ರ ಯಾರು ಅಧರ್ಮ ಮಾಡ್ತಾರ್ರಿ? ಯಾವ ಚಟುವಟಿಕೆ ಯಾರು ಅಧರ್ಮ ಮಾಡ್ತಾರ? ಇವತ್ತು ಹೋಗ್ರಿ ನೀವು, ಎಲ್ಲೈತೆ ಧರ್ಮ ಎಲ್ಲದ ನೋಡ್ರಿ ನೀವು. ವಕೀಲ ಕಡೆ ಹೋಗ್ರಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಎಲ್ಲೇ ಧರ್ಮ? ದವಾಖಾನೆಗೆ ಹೋಗ್ರಿ, ಎಲ್ಲೇ ಧರ್ಮ ನೋಡ್ರಿ. ಯಾಕಂದ್ರ ಯಾವ್ದು ಧರ್ಮ ದೇವ್ರನ್ನ ಸಾಕ್ಷಿ ಇಟ್ಟೇ ಇಲ್ಲ ಅವರು. ದೇವ್ರ ಸಾಕ್ಷಿ ಇಟ್ರೆ ಮೋಸ ಮಾಡಕ್ ಬರೋದಿಲ್ರಿ ಯಾರಿಗೂ. ಎಲ್ಲಿ ಹೋದ್ರು ಕರಪ್ಷನ್. ಯಾಕ? ಮೋಸ. ಒಂದು ವ್ಯಾಪಾರಕ್ಕೆ ಹೋಗ್ರಿ ಮೋಸ, ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋಗ್ರಿ ಮೋಸ, ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ ಮೋಸ. ಮತ್ತೊಂದು ಏನಾಗ್ಯದ ನಮ್ಮ ಮಂದಿಗೆ ಅಂದ್ರ, ಪಾಶ್ಚಿಮಾತ್ಯ ಜೀವನವನ್ನ ಬಹಳ ಆಕರ್ಷಣೆ ಕಾಣತೈತಿ ಇವ್ರಿಗೆ. ಅರೆ ಬರೇ ಡ್ರೆಸ್ಸು. ಮತ್ತ ಅವ್ರಿಗೆ ಪಾಶ್ಚಿಮಾತ್ಯರಿಗೆ, ಅವ್ರಿಗೆ ಭಾರತೀಯ ಸಂಸ್ಕೃತಿ ಅವ್ರಿಗೆ ಲೈಕ್ ಆಗತೈತಿ. ಅವ್ರು ಇತ್ತಾಗ ಬರಾಕತ್ತಾರ ಈಗ ಹಗರ್ಕ ಸಾಕಾಗೈತೆ ಅವ್ರಿಗೆ. ಆ ಸ್ವೇಚ್ಛಾ ಜೀವನ ಮಾಡಿ ಮಾಡಿ ಸಾಕಾಗೈತಿ ಅವ್ರಿಗೆ. ಭಾರತಕ್ಕೆ ಬಂದು ಇಲ್ಲೇ ಹೊಲ ಹಿಡ್ಕೊಂಡು ಅವ್ರ ಹಳ್ಳಿ ಜೀವನ ನಡ್ಸ್ಕೊಂತ ಅದಾರ ಕೆಲವು ಮಂದಿ ನೋಡ್ರಿ. ರಮಣ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿದ್ವಿ ನಾವು. ಅಲ್ಲಿ ಫಾರಿನರ್ಸ್ ಅಲ್ಲೇ ಮನಿ ಮಾಡ್ಕೊಂಡದಾರ್ರಿ ಎಷ್ಟೋ ಮಂದಿ. ಪುಟ್ಟಪರ್ತಿಗೆ ಹೋಗ್ರಿ, ಅಲ್ಲಿನೂ ಎಷ್ಟೋ ಮಂದಿ ಫಾರಿನರ್ಸ್ ಅದಾರ. ನಮಗ ಬೆನ್ನತ್ತೆ, ನಮಗೇನ ಬೆನ್ನತ್ತೈತೆ? ನಮ್ದು ಒಳ್ಳೆ ಸಂಸ್ಕೃತಿ ಐತಿ, ಅದನ್ನ ಬಿಟ್ಟು ಆ ಫಾರಿನರ್ ಸಂಸ್ಕೃತಿನ ಬೆನ್ನತ್ತಾಗತ್ತೀವಿ. ಚಂದ ಕಾಣ್ತೈತಿ ನಮಗ. ಕೈಯಾಗ ಬಳಿ ಇಲ್ಲ, ಹಣೆಯಾಗ ಕುಂಕುಮ ಇಲ್ಲ, ಕೂದ್ಲ ಕಟ್ಟಂಗಿಲ್ಲ.
ಅರೆ ಬರೇ ಡ್ರೆಸ್ಸು ಬಹಳ ಚಂದ ಕಾಣಕತ್ತಾವ. And not only from beginning, from the day up to the end of the day, the entire life, right from conception starts with remembrance of the Lord. ಬರೀ ಒಂದು ದಿನ ಅಷ್ಟ ಅಲ್ಲ ಅಂತ್ರಿ, ನಮ್ಮ ಜೀವನ ಫ್ರಮ್ ವೂಂಬ್ ಟು ಟಾಂಬ್, ತಾಯಿ ಹೊಟ್ಟೆ ಹುಟ್ಟುಕ್ಕಿಂತ ಮೊದಲನ ಪುಂಸವನಾದಿ ಕ್ರಿಯೆಗಳನ್ನ ಷೋಡಶ ಉಪಚಾರಗಳು ನಡೀತಾವ ನಮ್ಮಲ್ಲಿ. ಕೂಸು ಹುಟ್ಟಿತು ಅಂದ್ರೆ ಮತ್ತೆ ಸಂಸ್ಕಾರ ಏನ್ರಿ, ಚೌಲ ಅಂತ ಮಾಡ್ತೇವಿ, ಜವಳ ಅಂತ ಮಾಡ್ತಾರೆ, ಅನ್ನಪ್ರಾಶನ ಅಂತ ಮಾಡ್ತಾರೆ, ಹೊಟ್ಟೆಯಾಗಿದ್ದಾಗ ಪುಂಸವನ ಅಂತ ಮಾಡ್ತಾರೆ. ಅದ್ರದ ಒಂದು 16 ಸಂಸ್ಕಾರಗಳದಾವು.
ಗುರುಗಳ, ಈ ಒಬ್ಬ ಇಲ್ಲಿ ವಿಧಾನ ಪರಿಷತ್ ಇದಗ ಸಿದ್ದಾರೂಢನ ಇದಕ್ ಬಂದಿದ್ರು ಒಬ್ಬ ಫಾರಿನ್ದಾಕಿ. 2 ಕೋಟಿ 200 ಕೋಟಿ ಆಕಿನ ಆಸ್ತಿ ಐತಂತ್ರ, ಅದನ್ನ ದಾನ ಮಾಡಿ ಒಂದ್ ಗುಡ್ಸಲ್ದಾಗ ಅದಾಳ ಅಂತ ಹೇಳಿ ಹೇಳಿದ್ರಿ. ಒಬ್ಬ ಅಪ್ಪಗಳು ಬಂದ್ ಭಾಷಣ ಮಾಡಿದ್ರಿ ಗುರುಗಳ.
ನೋಡ್ರಿ, ಮತ್ತೊಂದ್ರಿ ಈಶ್ವರಪ್ಪ, ಈ ಸ್ವೇಚ್ಛಾ ಜೀವನ ಮಾಡ್ತಾರಲ್ಲ, ಅದು ಒಮ್ಮೆ ವಾಕರಿಕೆ ಬಂತಂದ್ರೆ ಹಿಂಗಾಕತ್ ನೋಡ್ರಿ. ಬರ್ಬೇಕು, ಅದ್ ಮಾಡ್ಬೇಕು, ಅದು ಒಂದ್ ರೀತಿಯಿಂದ ಬರೋಬರಿ.
ಗುಡ್ಸಲ್ದಾಗ ಇದ್ಲ ಅಂತ ನೋಡ್ರಿ, ಎಷ್ಟು ದಾನ ಮಾಡಿ. ಮತ್ತು ಇದು ಲಗ್ನ ಇಲ್ರಿ, ಇದು ಏನ್ರಿ ಅವ್ರಿಗೆ ಸನ್ಯಾಸಿ ದೀಕ್ಷಾ ತಗೊಂಡ್ ಇದನ್ ಮಾಡ್ತಾಳ್ರಿ.
ಎಲ್ರಿ, ಯಾವ ಊರಾಗ, ಎಲ್ಲಿ ಬಂದಿದ್ರು ಅವರು ಈಶ್ವರಪ್ಪ?
ಈ ಸಿದ್ದಾರೂಢನ ಒಂದು ಪರಿಷತ್ ಇದ್ರಾಗ ಬಂದಿದ್ರಿ.
ಹಾ, ಸರಿ ಸರಿ, ಆಯ್ತು.
ಬಂದ್ ಭಾಷಣ ಮಾಡ್ಲಿ, 20 ಮಿನಿಟ್ ಭಾಷಣ ಮಾಡಿಲ್ರಿ.
ಅದೇ ಅದೇ ಅದೇ.
ಇಲ್ಲಿ ಬೈಲಹೊಂಗಲ ಹತ್ರ ಬೇವಿನಕೊಪ್ಪ ಆಶ್ರಮ ಅಂತ ಸರ್, ಇಟ್ಲಿ ಅವ್ರೊಬ್ರು ಹೆಣ್ಮಗಳು ಕಾಯಂ ಬರ್ತಾರ ಇಲ್ಲಿ.
ಅದೇ ಅದೇ ರೀ, ಬಾಳ ಮಂದಿ ಬರ್ತಾರ್ರಿ ಪುಟ್ಟಪರ್ತಿಗಂತೂ.
ಸರ್, ಅವರು ತಮಗಾಗಿ ಒಂದ್ ಅಲ್ಲಿ ಆಶ್ರಮದೊಳಗ ಸರ್ ನೆಲಮನಿಗೆ ಕಟ್ಸ್ಕೊಂಡಾರ ಸರ್, ಗುರುಗಳ ಜಗದಾಗ್ರಿ. ನೆಲಮನಿಗೆ ನೆಲ ಇದು ಮಾಡ್ಕೊಂಡ್ ಸರ್, ಗವಿಗತೆ ಮಾಡ್ಕೊಂಡ್ರಿ. 6 ತಿಂಗಳು ಯಾರು ಕೂಡ ಮಾತಾಡಂಗಿಲ್ರಿ, ಏನಿಲ್ಲ. ಊಟದ ಟೈಮ್ ಕಟ್ಟ ಅಲ್ಲಿ ಆಶ್ರಮ ಬರುದ್ರಿ, ಊಟ ಮಾಡುದು, ಮತ್ ಗಪ್ಪ ಒಬ್ಬಾಕಿ ಕುಂತ ಬಿಡ್ರಿ ಸರ್, ಒಬ್ಬಾಕಿನ ರೀ. ಯಾರು ಇಲ್ರಿ. 6-6 ತಿಂಗಳು ಇರ್ತಾವಲ್ಲ ಸರ್ ಬಂದಂದ್ರಿ.
ಅದ ಅದ ರೀ. ಓಶೋ ಅಂತ ಒಬ್ರು ಆಗಿ ಹೋಗ್ಯಾರ್ರಿ, ರಜನಿಕಾಂತ್, ಏನ್ ಅವನ ಹೆಸರು, ರಜನೀಶ್, ರಜನೀಶ್ ಕೇಳಿರೇನ್ ಯಾರ?
ರಜನೀಶ್ ಪುನಾದಾಗ ಅವ್ರದ್ದು ಆಶ್ರಮ ಇತ್ರಿ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಆಕ್ಟರು, ಶ್ರೀಮಂತರು ಅವ್ರ ಶಿಷ್ಯರಿದ್ರು. ಅವ್ರು ಪಕ್ಕಾ ವೇದಾಂತಿ ಇದ್ರು ಏನ್ರಿ, ಪಕ್ಕಾ ವೇದಾಂತಿಗಳು. ಅವ್ರು ಏನ್ ಮಾಡ್ತಿದ್ರು ಅಂತಂದ್ರ ಅದನ್ನ ಹೇಳಬಾರ್ದು ನಾ ಇಲ್ಲಿ ಯೂಟ್ಯೂಬ್ನಾಗ.
ಅದೇನ್ ಬ್ಯಾಡ ತೋರಿ ಸರ್, ವಿನೋದ್ ಖನ್ನಾ ಅದು ಗುರ್ತದ ನಮ್ಗೆ ಎಲ್ಲಾರು ಗುರ್ತದ ತೋರಿ.
ಓಶೋ ರಜನೀಶ್.
ಅದೇ ವರ್ಣನೆ ಬ್ಯಾಡ.
ಓಶೋ ರಜನೀಶ್ ಅಂತ ಹೇಳಿ ಎಲ್ಲರಿಗೂ ಗೊತ್ತು ಸರ್ ಅವರು.
ಓಶೋ ರಜನೀಶ ಆ ಸ್ವೇಚ್ಛಾ ಜೀವನ ಮಾಡಿಸಿ ಮಾಡಿಸಿ ಬೇಜಾರ ಬಂದಾಗ ಜ್ಞಾನಕ್ಕೆ ಬರ್ರಿ ಅಂತಿದ್ರು ಅವ್ರು. ಅದು ಒಂದ್ ರೀತಿಯಿಂದ ಯೋಗ್ಯನ ಅಂತೀನಿ, ಯಾಕಂದ್ರ ಪಕ್ಕಾ ವೇದಾಂತಿಗಳವರು. ಯಾರಿಗೂ ಹೇಳಿಲ್ಲ ಅವ್ರು ವೇದಾಂತ ಹೇಳ್ತೇನೆ ಅಂತ ತಿಳ್ಕೊಂಡು. ಆದ್ರೆ ಅವ್ರ ಗ್ರಂಥ ಓದಿದ್ರೆ ಗೊತ್ತಾಗ್ತದ ಪಕ್ಕಾ ವೇದಾಂತಿಗಳವ್ರು. ಮತ್ತೆ ವಿದ್ಯಾರ್ಥಿ ಇದ್ದಾಗ ಅಗದಿ ತೀಕ್ಷ್ಣ ಮತಿಯ ಒಂದು ರಜನೀಶ್ ಬಹಳ ಉತ್ತಮ ಅಧಿಕಾರಿ ಅವರು. ಆದ್ರೆ ಮಂದಿ ಅವ್ರಿಗೆ ತಪ್ಪು ಕಲ್ಪನಾ ಅಂತ ಹೇಳಿದ್ರೆ ಯಾರು ಅವ್ರದ್ದು ಹೆಸರು ತಗೊಳುದಿಲ್ಲ ಲೌಕಿಕದಾಗ ಇರ್ಲಿ. ಹಂಗ ಜೀವನ ಪರ್ಯಂತನೂ ನಮ್ದು ಗಾಡ್ ಸೆಂಟರ್ಡ್ ಜೀವನ ಆಗ್ಬೇಕು ಅಂತಾರೆ ನಮ್ ಜೀವನ. The very conception of a baby happen with the chanting of the Vedic mantra, and the parents are themselves are supposed to remember the Lord so that the conceived baby will be well refined and cultured. Thus the conception is associated with the Lord, and ultimately the cremation is the yaga in which we offer our own body to the Homa Kunda. ತಾಯಿ ಹೊಟ್ಟೆಯಾಗ ಮಗು ಇದ್ದಾಗ ಪುಂಸವನ ಅಂತ ಮಾಡ್ತಾರೆ. ಆ ಹೆಣ್ಮಗಳು ತಾಯಿ ಗರ್ಭವತಿ ಇದ್ದಾಕಿಗೆ ಬೈತಲಿ ಒಳಗ ಕೆಲವೊಂದು ವೈದಿಕ ಮಂತ್ರಗಳನ್ನ ಉಚ್ಚಾರ ಮಾಡ್ತಾರೆ. ಅದರಿಂದ ಆ ಮಗುವಿಗೆ ಸಂಸ್ಕಾರ ಸಿಗ್ತದ ಅಂತ ಹೇಳಾಕತ್ತಾರ. ಅಷ್ಟೇ ಅಲ್ಲ, ಈ 16 ಸಂಸ್ಕಾರಗಳದಾವ, ಅವೆಲ್ಲವೂ ಸಂಸ್ಕಾರ ಆದ್ಮೇಲೆ ಕೊನೆಯ ಸಂಸ್ಕಾರ ಲಾಸ್ಟಿಗೆ ಮರಣ ಆದಾಗ ನಾವೇನು ಅಗ್ನಿಕುಂಡದಾಗ ಈ ಶರೀರವನ್ನ ಅರ್ಪಿಸ್ತೇವಲ್ಲ, ಅದು ಮಹಾಯಾಗ ಅಂತ ಹೇಳ್ತಾರೆ. ಅಂದ್ರ ನಾವು ತಾಯಿ ಹೊಟ್ಟಾಗ ಹುಟ್ಟಿದಿಂದ ಹಿಡ್ಕೊಂಡು ಸುಡಗಾಡಗಟ್ಟಿಗೆ ಹೋಗೋ ಮಟಾನು, ಫ್ರಮ್ ವೂಂಬ್ ಟು ಟೋಂಬ ನಮ್ದೆಲ್ಲ ದೇವ್ರನ್ನ ಆಧಾರವಾಗಿ ನಮ್ಮ ಕೆಲಸ ಕಾರ್ಯಗಳು ನಡೆದಾವ. The fire, the cremation fire is Agni Devata. ಆ ಸುಡಗಾಡಗಟ್ಟಿ ಒಳಗೆ ಏನು ನಮ್ಮ ಹೆಣ ಸುಡ್ತಾರಲ್ಲ, ಅದು ಅಗ್ನಿ ದೇವತೆಗೆ ಅರ್ಪಿಸ್ತಾರೆ ಶರೀರ. Until now we are offering varieties of things to Agni Devata. At the time of death, we offer this very body. Of course, we will not be there to offer. Our relations, our children and somebody offer the very body to the Lord. ನೋಡ್ರಿ, ಇದ್ದಾಗ ನಾವು ಎಲ್ಲ ರೀತಿಯಿಂದ ಯಜ್ಞ ಯಾಗಾದಿಗಳನ್ನ ಮಾಡಿರ್ತೇವಿ. ನಾವು ಮರಣ ಆದ ನಂತರ ನಮ್ಮ ಶರೀರವನ್ನ ಅಗ್ನಿಯೊಳಗ ನಮ್ಮ ಮಕ್ಕಳಿಂದಾಗಲಿ, ನಮ್ಮ ಮೊಮ್ಮಕ್ಕಳಿಂದ, ನಮ್ಮ ಕುಟುಂಬದ ಸದಸ್ಯರಿಂದ ಹಾಕಲ್ಪಡ್ತದೆ. Thus, from conception to cremation, our life is God centered life. From waking up to the sleep, our life is God centered life. ಆದ್ದರಿಂದ ತಾಯಿಯ ಗರ್ಭದಿಂದ ಕೊನೆಯ ಯಾತ್ರೆ ಮುಗಿಯುವವರೆಗೂ ನಮ್ಮ ಜೀವನ ಹೆಂಗದ ಅಂದ್ರೆ ಪರಮಾತ್ಮನನ್ನ ಸಾಕ್ಷ್ಯ ಇಟ್ಕೊಂಡ ನಾವೆಲ್ಲ ಜೀವನವನ್ನ ಮಾಡ್ತೀವಿ ಅಂತ ಒಂದು ಶ್ರೇಷ್ಠವಾದಂತ ಸಂಸ್ಕೃತಿ ಅದು ನಮ್ಮದು.
ನಮ್ಮ ಸಂಸ್ಕೃತಿ ನಮಗ್ ಗೊತ್ತಿಲ್ಲ ಅಂದ್ರೆ ನಾವು ಮತ್ತೊಬ್ಬರ ಸಂಸ್ಕೃತಿಗೆ ಮಾರು ಹೋಗ್ತೇವಿ. ಅದಕ್ಕೆ ನಮ್ಮ ಸಂಸ್ಕೃತಿ ಬಗ್ಗೆ ನಮಗ ಮೊದಲು ಗೌರವ ಇರ್ಬೇಕು. And why do the Vedic scriptures prescribe God centered life? ಹಂಗಾರ ವೇದಗಳು ಈ ದೇವರಿಗೆ ಹೆದರಿಕೆಯಿಂದ ನಡೆಯುವುದು ಅಥವಾ ದೇವರಿಗೆ ಅರ್ಪಿಸಿ ಪ್ರತಿಯೊಂದು ದೇವರನ್ನ ಸಾಕ್ಷಿ ಇಟ್ಕೊಂಡು ಮಾಡುವಂತ ಕರ್ತವ್ಯಗಳನ್ನ ಯಾಕೆ ವೇದ ಹೇಳ್ತದ ನಮಗ? ಏನ್ ಅದ್ರಾಗ ಮರ್ಮದ ವಿಚಾರ ಮಾಡಿರೇನು? The reason is, according to the scriptures, our primary relationship is with the Lord alone. ಏನ್ ಹೇಳ್ತದ ಅಂದ್ರ ನಮಗ ವೇದಗಳು ನಮ್ಮದು ಪ್ರಮುಖವಾದಂತ ಸಂಬಂಧ ಈ ಲೌಕಿಕ ಸಂಬಂಧಕ್ಕಿಂತ ದೇವ್ರ ಕೂಡ ಸಂಬಂಧ ಮೊದಲಿಂದ ಅದ ಅಂತಾರ ಅವ್ರು. God is our creator, ಅವ ನಮ್ಗೆ ಹುಟ್ಸ್ಯಾನ, and we are created beings. ಮತ್ತೆ ಇಲ್ಲಿ ವೇದಾಂತ ತರಬೇಡ್ರೆ. ಈಗ ಸದ್ಯ ಏನದ ಲೌಕಿಕ ಗತೆ ಮಾತಾಡೋಣ. ದೇವ್ರು ನಮಗೆ ಹುಟ್ಸ್ಯಾನ, ನಾವೇನೋ ಹುಟ್ಟಿ ಬಂದೇವಿ. God is the cause and we are the effect. ಸಾಮಾನ್ಯ ಇದು. ಪರಮಾತ್ಮ ಕಾರಣದಾನ, ನಾವು ಕಾರ್ಯ ಅದೇವಿ. And therefore, in the form of a parent and child, in the form of a karanam and the karyam, we are related to the Lord. ಅವ ಕಾರಣ, ನಾನು ಕಾರ್ಯ, ಅವ ತಂದೆ, ನಾನು ಮಗ ಅನ್ನುವಂಥ ಸಂಬಂಧ, ಕಾರ್ಯ ಕಾರಣ ಸಂಬಂಧದ ಪರಮಾತ್ಮನಿಗೂ ನಮಗ ಇನ್ ಎವ್ರಿ ಜನ್ಮ, not only in this ಜನ್ಮ, ಇನ್ ಎವ್ರಿ ಜನ್ಮ, ಪ್ರತಿಯೊಂದು ಜನ್ಮದಲ್ಲಿ ಅವ ಕಾರಣ, ನಾನು ಕಾರ್ಯ ಅದೇನೆ ಎನ್ನುವಂಥ ಭಾವದ. We are related to Lord. ನಾವು ಆ ಭಗವಂತನಿಗೆ ಸಂಬಂಧಿಕರಾಗಿದ್ದೇವೆ. As a cause and effect ಅಂದ್ರೆ ಅವನು ಕಾರಣ, ನಾವು ಕಾರ್ಯ, ಈ ಸಂಬಂಧ. And all our other relationship with the people of the world, they are only temporary relationship. ಪರಮಾತ್ಮನೊಂದಿಗೆ ಇದ್ದ ಸಂಬಂಧ ಅದು ಎಂದೂ ಕಳ್ಸೋದಿಲ್ಲ. ಆದ್ರ ಲೌಕಿಕ ಸಂಬಂಧ ಈ ಜನ್ಮದಾಗ ಇದ್ದಂತ ಸಂಬಂಧಿಕರು ಮುಂದಿನ ಜನ್ಮಕ್ಕೆ ಬರಂಗಿಲ್ಲ, ಹಿಂದಿನ ಜನ್ಮದಾಗ ಇದ್ದಂತ ಸಂಬಂಧಿಕರು ಈ ಜನ್ಮಕ್ಕೆ ಬರಂಗಿಲ್ಲ, ಕಳಚಿಕೊಂಡ್ ಬಿಡ್ತಾರ ಅವ್ರು. ಈ ಸಂಬಂಧಗಳು ಒಂದು ಜನ್ಮ ಕಟ್ಟ ಸಂಬಂಧ. ಆದ್ರೆ ದೇವ್ರ ಕೂಡ ಸಂಬಂಧ ಜನ್ಮ ಜನ್ಮಾಂತರ, ಮೋಕ್ಷ ಆಗುವವರೆಗೂ ದೇವ್ರ ಕೂಡ ಸಂಬಂಧದ, ಮೋಕ್ಷ ಆಗಿಂದನೂ ದೇವ್ರ ಕೂಡ ಒಂದಾಗಿರ್ತೀವಿ ನಾವು. The longest relationship with any individual can just only for one life. ಬಹಳ ಬಹಳ ನಮ್ಮದು ಏ ಇಲ್ರಿ ನಾವು ಕೂಡಿದೇವಿ ಅಂದ್ರೆ ಒಂದು ಜೀವನ ಪರ್ಯಂತ ಕೂಡಿರ್ಬೋದು. ಅದ್ರಾಗ ಈಗ ಅವು ಎಲ್ಲ ಅರ್ಧ ಮರ್ಧಾನ ಹೊಂಟಾವು, ನಡ್ಕ ಬಿಟ್ಟು ಹೊಂಟಾರ, ಗಂಡರ ಸಾಯ್ತಾನ, ಹೆಂಡತಿಯರ ಸಾಯ್ತಾಳು. ದೀರ್ಘವಾದಂತ ಜೀವನವನ್ನ ಮಾಡ್ಯಾರ ಅಂದ್ರೆ ಅದು ಒಂದು ಪುಣ್ಯನೇ. ಮತ್ತೆ ಎಷ್ಟ ಮಾಡ್ಯಾರಂದ್ರು ಬಹಳ ಮಾಡಿದ್ರು ಕೂಡ ಈ ಮನುಷ್ಯರ ಸಂಬಂಧ ಒಂದು ಜೀವನಕ್ಕೆ ಮುಗಿದು ಹೋಗ್ತದೆ. Our relationship with our parents and mother can maximum last only one life. ತಾಯಿ ತಂದೆ ಸಂಬಂಧ ಒಂದೇ ಜೀವನ. ಈ ಜನ್ಮದಾಗಿನ ತಾಯಿ ತಂದೆ ಮುಂದಿನ ಜನ್ಮಕ್ಕೆ ಯಾರು ನಮಗೆ ಗೊತ್ತಿಲ್ಲ, ಹಿಂದಿನ ಜನ್ಮ ತಾಯಿ ತಂದೆ ಯಾರು ನಮಗೆ ಗೊತ್ತಿಲ್ಲ. ಅವ್ರ ಸಂಬಂಧ ಒಂದೇ ಜನ್ಮಕ್ಕೆ ಕಳಿಸಿ ಹೋಗ್ತದ. ಆದ್ರೆ ಪರಮಾತ್ಮನೊಂದಿಗೆ ನಮ್ಮ ಕಾರ್ಯಕಾರಣ ಸಂಬಂಧ ಜನ್ಮ ಜನ್ಮಾಂತರದ ಸಂಬಂಧ.
Because in previous life we had some other parents. ಹಿಂದಿನ ಜನ್ಮದಾಗ ನಮ್ಮ ಅಪ್ಪ ಅವ್ವ ಬೇರೆ ಇದ್ರು, ಈಗಿನ ಜನ್ಮದಾಗ ನಮ್ಮ ಅಪ್ಪ ಅವ್ವ ಬೇರೆ ಅದಾರ. ಮುಂದಿನ ಜನ್ಮ ಬಂತಂದ್ರ ಅವ್ರ ಜನ್ಮ ಅವ್ರ ಅಪ್ಪ ಅವ್ವ ಬೇರೆನೇ ಆಗ್ತಾರ. May be buffalo parents. ಮುಂದಿನ ಜನ್ಮದಾಗ ಪಾಪ ಮಾಡಿದ್ವಿ ಅಂದ್ರ ಎಮ್ಮಿ ತಾಯಿ ತಂದೆ ಆಗ್ಬೋದು, ಎಮ್ಮಿ ಕ್ವಾಣ. ಮನ ಎಮ್ಮಿ ಜನ್ಮ ಅಂತಂದ್ರ ಅವ್ವ ಎಮ್ಮೆ ಆಗ್ಬೋದು, ತಂದೆ ಕ್ವಾಣ ಆಗ್ಬೋದು. ಅವರ ಬರ್ತಾರ ಇಲ್ಲಿ? ನಾ ಏನ್ ಆಗುತ್ತೆ?
ಬಾರಿ ಪಾಪ, ಬಾರಿ ಪಾಪ ಮಾಡಿದ್ರೆ ಹಂದಿ ಜನ್ಮಕ್ಕೆ ಹೋಗ್ತಾರ.
Who knows what happens? ಏನಾಗ್ತೈತಿ ಯಾರಿಗ್ ಗೊತ್ತು? ಮುಂದಿನ ಜನ್ಮ ಏನಾಗ್ತೈತಿ ಗೊತ್ತೈತೇನೋ? ಇಲ್ಲ. If there is one, because we are all liberated. ನಮಗಂತೂ ನಾವೆಲ್ಲರಿಗೂ ಮೋಕ್ಷ ಆಗ್ತದೆ ಗ್ಯಾರಂಟಿ ಹೇಳ್ಬಿಟ್ಟಾನ. ಆಗದೇ ಇದ್ದವರು, ಭಗವದ್ಗೀತೆಯನ್ನ ಕೇಳದೇ ಇದ್ದವರು ಪಾಪಿಗಳು. ಕಿವಿ ಇದ್ದು ಭಗವದ್ಗೀತೆ ಕೇಳದವ್ರು ಅದಾರಿಲ್ಲೋ? ಅವರ ಬಾಳ ಮಂದಿ ಅದಾರ್ರಿ. ಮತ್ತ ಅಂಥವ್ರು ಏನಾಕತಿ? ನೀವಂತೂ ಎಲ್ಲರೂ ಮೋಕ್ಷ ಆಗೈತ್ ಬಿಡ್ರಿ, ನಿಮ್ಗೆಲ್ಲ ಮೋಕ್ಷ ಆಗೈತಿ, ನನಗೂ ಮೋಕ್ಷ ಆಗೈತೆ ಅಂತ ತಿಳ್ಕೊಡ್ರಿ ಅಂತಾರ ಅವ್ರು. ಅವ್ರ ಅನ್ನಾಗತ್ತಾರ ಇಲ್ಲಿ, you are all liberated, we will not have any parents. ನಮಗಂತೂ ಯಾರು ತಾಯಿ ತಂದೆ ಉಳಿಯಂಗಿಲ್ಲ, ಇದು ಕೊನೆ ಜನ್ಮ ಅಂತ ತಿಳ್ಕೊಂಡ್ಬಿಡ್ರಿ ಅಂತಾರೆ. And that means any human other relationship is only incidental, it is temporarily, empirical and relative. ಅಂದ್ರೆ ಪರಮಾತ್ಮನೊಂದಿಗೆ ಸಂಬಂಧ ಮಾತ್ರ ಶಾಶ್ವತದ. ಆ ಅಜ್ಞಾನಿಗಳ ಸಂಬಂಧ ಏನು ತಾಯಿ ತಂದೆ ಆಗ್ಲಿ, ಹೆಂಡತಿ ಮಕ್ಕಳದಾಗ್ಲಿ ಸಂಬಂಧ ಬಹಳ ಚಲೋ ಐತಂದ್ರೆ ಒಂದ ಜನ್ಮ. Whereas primary and fundamental relationship is only with the Lord. ಮೂಲಭೂತವಾದ ಸಂಬಂಧ ಆ ಪರಮಾತ್ಮನೊಂದಿಗೆ ತಪ್ಪಿಲ್ಲ. The Vedas repeatedly remind us. ವೇದಗಳು ನಮಗೆ ಮೇಲಿಂದ ಮೇಲೆ ನೆನಪಿಗೆ ತಂದು ಕೊಡ್ತಾವೆ ಈ ಮಾತನ್ನ. Never forget the fundamental relationship. ಮೂಲಭೂತವಾದ ದೇವರೊಂದಿಗಿದ್ದಂತ ಈ ಸಂಬಂಧವನ್ನ ಎಂದೆಂದೂ ಮರೆಯಬಾರದು ನಾವು. In your world interaction, you are busy forming other relationship and nourishing other relationship. That is all wonderful. ಲೌಕಿಕ ಜೀವನದಾಗ ನಾಲ್ಕು ಮಂದಿ ಗೆಳೆಯರ ಮಾಡ್ಕೋತೇವಿ, ಒಂದಿಬ್ಬರನ್ನ ಕೈ ಬಿಡ್ತೇವಿ, ಅದು ನಡ್ದದ, ಅದು ಇರ್ಲಿ, ಅದ್ರ ಬಗ್ಗೆ ಏನ್ ಬೇಡ. But it should not be at the cost of the fundamental relationship. ನಾವು ಲೌಕಿಕ ಗೆಳೆತನ ಮಾಡಾಕತ್ತೇವಿ ಅಂತ ತಿಳ್ಕೊಂಡು ಪರಮಾತ್ಮನೊಂದಿಗೆ ಸಂಬಂಧವನ್ನ ಕಳಚಿಕೋಬಾರದು ಆತ್ಮೀಯರೇ. ಆ ಪರಮಾತ್ಮನಿಗೆ ಮೂಲಭೂತವಾದಂತ ಸಂಬಂಧ ಏನೈತಿ ಅದನ್ನು ಕಳಚಿಕೋಬಾರದು. And therefore the Veda gives a very strong warning. ಆದ್ದರಿಂದ ವೇದಗಳು ನಮಗ ಅಗದಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾವ, ಸ್ಟ್ರಾಂಗ್ ವಾರ್ನಿಂಗ್.
ಏನ್ರಿ? The moment you lose the sight of fundamental relationship with God, your life becomes directionless. ಏನ್ ಹೇಳ್ತಾವು ಅಂತಂದ್ರೆ, ಯಾವ ಕ್ಷಣಕ್ಕೆ ನೀವು ಪರಮಾತ್ಮನಿಗೆ ಸಂಬಂಧವನ್ನ ಮುರ್ಕೋತೀರಿ, ಅವಾಗ ನಿಮ್ಮ ಜೀವನ ಏನಾಗ್ತದ ಅಂದ್ರೆ ಗೊತ್ತು ಗುರಿ ಇಲ್ಲದ ಜೀವನ ಆಗ್ತದ, ಸ್ವೇಚ್ಛಾ ಜೀವನ ಆಗ್ತದ. ನನಗೆ ಯಾರು ಹೇಳೋರ್, ನನಗೆ ಯಾರು ಕೇಳೋರ್, ನನ್ ರೊಕ್ಕ ನೀ ಏನ್ ಕೊಡ್ತಿ ಏನ್ ರೊಕ್ಕ ಅಂತ ಸ್ವೇಚ್ಛಾ ಜೀವನ ಮಾಡ್ತಾನವ. ದೇವ್ರಿಗೆ ಹೆದರಂಗಿಲ್ಲ, ಯಾರಿಗೂ ಹೆದರಂಗಿಲ್ಲ. ಯಾಕವ ದೇವ್ರನ್ನ ನಂಬುದಿಲ್ಲ. Your life will have varieties of problems. ನಿಮ್ಮ ಜೀವನದಲ್ಲಿ ಅನೇಕ ತೊಡರುಗಳನ್ನ ನೀವೇ ಕಾಲಾಗ ತಂದು ಹಾಕೋತೀರಿ, ಬೇರೆಯವರಲ್ಲ. It is like rudderless boat and directionless boat. ನಿಮ್ಮ ನಾವಿ ಹೆಂಗಾಗ್ತದ ಅಂದ್ರ, ಆ ಕೈಯಾಗ ನಾವಿ ಕೈಯಾಗ ಒಂದು ಏನಿಲ್ಲ, ಹುಟ್ಟಿಲ್ಲ, ಮತ್ತೆ ಏನಿಲ್ಲ, ಆ ನೀವು ಗೊತ್ತು ಗುರಿ ಅನ್ನುವಂಥ ಗುರಿನೂ ಇಲ್ಲ ನಿಮ್ಮ ನಾವಿಗೆ. ಅದು ಎತ್ತಾಗ ಹೋಗ್ತತೆ, ಅತ್ತಾಗ ಹೋಗ್ತದ. ನಿಮ್ಮ ಆಸೆಗಳು ಕುಣಿತಿರ್ತಾವ, ಅವು ಎಲ್ಲಿ ಕರ್ಕೊಂಡು ಹೋಗ್ತಾವ ಹೇಳಕ್ ಬರಂಗಿಲ್ಲ. Because you have forgotten, you have lost the fundamental relationship. ಪರಮಾತ್ಮನೊಂದಿಗಿದ್ದಂತಹ ಮೂಲಭೂತ ಸಂಬಂಧ ಕಳ್ಚಿಕೊಂಡ್ಬಿಟ್ಟಿರಿ ಅಂದಾಗ ನಿಮ್ಮ ಹಡಗು ಎಲ್ಲಿ ಹೋಗ್ತೈತಿ ಯಾರಿಗ್ ಗೊತ್ತು? And therefore our scriptures, ಆದ್ರಿಂದ ನಮ್ಮ ಶಾಸ್ತ್ರಗಳು ಏನ್ ಮಾಡ್ತಾ ಇದ್ದಾವು ಅಂತಂದ್ರೆ, ಗಿವ್ ವಾರ್ನಿಂಗ್, ಎಚ್ಚರಿಕೆಯ ಗಂಟೆಯನ್ನ ಹೊಡೆಯತ್ತಾವು. Real prosperity in life is nothing but non forgetfulness of the fundamental relationship with the Lord. ನಿಜವಾಗಿ ನಿನಗೆ ಏಳಿಗೆ ಆಗ್ಬೇಕಾ? ನಿಜವಾಗಿ ನಿನಗೆ ಯಶಸ್ವಿ ಜೀವನ ಆಗ್ಬೇಕಾ? ನಿಜವಾಗಿ ನಮ್ಮ ಜೀವನದಾಗ ಫಲಪ್ರದ ಆಗ್ಬೇಕು ಅಂದ್ರ ಆ ಪರಮಾತ್ಮನೊಂದಿಗಿದ್ದಂತ ನಮ್ಮ ಸಂಬಂಧ ಏನದು, ಕಾರಣ ಕಾರ್ಯ ಸಂಬಂಧವನ್ನ ಎಂದೆಂದೂ ಕಳಚಿಕೋಬ್ಯಾಡ್ರಿ. ಅದು ಕಳಚಿಕೊಂಡ್ರಂದ್ರ ನಿಮ್ಮ ಹಡಗ ದಿಕ್ಕೆಟ್ಟು ಹೋಗ್ತದೆ, ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ಅಂತಾರ. And if that fundamental relationship is forgotten, even if you have become very, very, very rich materially, even that material prosperous life will be full of problems. ಇಷ್ಟ ನೀವು ಪರಮಾತ್ಮನಿಗೆ ಸಂಬಂಧ ಕಳಿಸಿಕೊಂಡು ನೀವು ಕೋಟಿಗಟ್ಟಲೆ ರೊಕ್ಕ ಗಳಿಸಿರಿ ಅಂದ್ರೂ ಕೂಡ ಏನಾಗ್ತದ ಅಂದ್ರ, ನಿಮ್ಮ ದ್ರವ್ಯ ನೀವೇನು ಗಳಿಸಿರಲ್ಲ ಅದರಿಂದ ಮಾತ್ರ ನಿಮಗ ದುಃಖ ಹೆಚ್ಚಿಗೆ ಹಾಕೊಂತ ಹೋಗ್ತದ ಅಂತಾರ. Even richness will create problems. ನಿಮ್ಮ ಶ್ರೀಮಂತತನ ನಿಮಗ ಅಡೆತಡೆಯನ್ನ ತಾವು ಒಡ್ತದ, ನಿಮಗ ಸುಖ ಕೊಡುದಿಲ್ಲ, ದುಃಖ ಕೊಡ್ತದ, ಮಲ್ಕೊಂಡ್ರೆ ನಿದ್ದೆ ಹತ್ತುದಿಲ್ಲ. Even richness will create a problems. The moment that original ಸಂಬಂಧ is forgotten, therefore the scriptures remind us. ಆದ್ದರಿಂದ ಶಾಸ್ತ್ರಗಳು ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾವ.
Tragedy is forgetting the Lord. ಒಂದ್ ವೇಳೆ ಪರಮಾತ್ಮನ ಮುಂದೆ ಮರ್ತೀವಿ ಅಂದ್ರ ನಮಗ ದುರಂತ ಕಾಯ್ದಿಟ್ಟಿದೆ, ದುರಂತ ಕಾದದ ನೋಡ್ರಿ, ತಿಳ್ಕೊಂಡ್ಬಿಡ್ರಿ. Prosperity is remembrance of the Lord. ಪರಮಾತ್ಮ ನೆನೆಸ್ಕೊಂಡ್ರ ನಮ್ಮ ಜೀವನ ಯಶಸ್ಸ ಕಾಣ್ತೀವಿ. ಪರಮಾತ್ಮನ ಮರ್ತೀವಿ ಅಂದ್ರ ನಮ್ಮ ಜೀವನ ದುರಂತ ಆಗ್ತದ. ಏನು ದುರಂತ ಆಗ್ಬೇಕೋ ಏನು ಯಶಸ್ಸು ಆಗ್ಬೇಕೋ ವಿಚಾರ ಮಾಡ್ರಿ. The material prosperity is not real prosperity. ನೋಡ್ರಿ, ದ್ರವ್ಯವನ್ನು ಗಳಿಸೋದಾಗ್ಲಿ, ಸಮಾಜದಾಗ ಒಂದು ಒಳ್ಳೆಯ ಸ್ಥಾನಮಾನ ಗಳಿಸೋದಾಗ್ಲಿ, ಹೊಲ ಆಸ್ತಿ ಅಂತಸ್ತು ಗಳಿಸೋದಾಗ್ಲಿ, ಇದು ನಿಜವಾದ ಪ್ರಗತಿ ಅಲ್ಲ ಅಂತ. ನಿಜವಾದ ಪ್ರಗತಿ ಅಲ್ಲ ಇದು. And worldly tragedies are not real tragedy. ಮತ್ತೇನಂತಾರ ಅವರು? ನಾವು ಜಗತ್ನಾಗ ನಾವು ಏನು ದುರಂತಗಳನ್ನ ಅನುಭವಿಸ್ತೇವಲ್ಲ, ಅವು ನಿಜ ಇಲ್ಲ ಅಂತವು. ಅವು ದುರಂತಗಳು ನಿಜ ಇಲ್ಲ. But the real tragedy is losing the sight of a fundamental relationship. ನಿಜವಾದ ದುರಂತ ಯಾವ್ದು ಗೊತ್ತೈತೇನ್ರಿ? ಆ ಪರಮಾತ್ಮನೊಂದಿಗೆ ನಮ್ಮ ಸಂಬಂಧವೇನು ಕಳಿಸ್ಕೋತೇವಲ್ಲ, ಅದು ದೊಡ್ಡ ದುರಂತದ. ಅದು ಚಾಲೂ ಆತಂದ್ರ ಅದ್ರ ಬೆನ್ನಿಂದ ಸಾವಿರಾರು ಬೆನ್ನ ಹತ್ತಾವ. ಅದನ್ನ ಒಂದ್ ಹಿಡ್ಕೊಂಡ್ವಿ ಅಂದ್ರ ಸಾವಿರಾರು ನಮ್ಮನ್ನ ನೋಡಿ ಓಡೋಕಾವ್. Therefore the Vedic life involves understanding this fundamental relationship. ಆದ್ರಿಂದ ವೇದದಲ್ಲಿ ಈ ಮೂಲಭೂತವಾದ ಸಂಬಂಧಕ್ಕ ಪುಷ್ಟೀಕರಣ ಮಾಡಲಾಗಿದೆ. Preserving this relationship between me and God and also nourishing the basic relationship, understanding, preserving and nourishing my relationship with the Lord is the religious God-centered lifestyle. ಈ ರೀತಿಯಿಂದ ಎಲ್ಲವನ್ನ ಕರ್ಮವನ್ನ ಭಗವಂತಗೆ ಅರ್ಪಿಸಿ ಭಗವಂತನೊಂದಿಗೆ ಸಂಬಂಧವನ್ನ ಕಳಿಸಿಕೊಳ್ಳದೆ ನಾನು ನನ್ನ ಕರ್ತವ್ಯಗಳನ್ನ ಮಾಡುವುದೇನೈತಲ್ಲ, ಇದಕ್ಕೇನಂತಾರಪ್ಪ ಅಂತಂದ್ರ ಭಗವಂತನನ್ನ ಕೇಂದ್ರೀಕರಿಸಿಕೊಂಡಂತ ನನ್ನ ಜನ್ಮ ಇದು ಯಶಸ್ವಿ ಜೀವನ ಆಗ್ತದ ಅನ್ನುವಂತ ದೃಷ್ಟಿಯಿಂದ ವೇದಗಳು ನಮಗ ಈ ರೀತಿ ಜೀವನವನ್ನ ಮಾಡಾಕ ಹೇಳಿದ. ನೋಡ್ರಿ, ಚಲೋ ಅನ್ಸಿದ್ರೆ ಮಾಡ್ರಿ, ಕೆಟ್ಟ ಅನ್ಸಿದ್ರೆ ಬಿಡ್ರಿ, ನಿಮಗ್ ಬಿಟ್ಟಿದ್ದು. ಸ್ವತಂತ್ರ ನಿಮ್ ಕಡೆ ಐತೆ ಐತಿ. And for this purpose, our Vedic culture, our religious culture prescribes varieties of religious practices. ಇದು ನಮ್ಗೆ ರೂಢ ಆಗಲಿ ಅಂತ ತಿಳ್ಕೊಂಡು ನಮ್ಮ ಸಂಸ್ಕೃತಿಯಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳನ್ನ ಹೇಳಿಕೊಟ್ಟಾರ. So any relations can be maintained only when you spend some time with the relationship. ಇದು ಇನ್ನೊಂದು ಹೇಳ್ತಾರ ಮಾತು ಇಲ್ಲೇ, ಯಾವುದ ಸಂಬಂಧ ಉಳಿಬೇಕು ಅಂದ್ರ ನಿಮ್ದು ಯಾವ್ದ ಸಂಬಂಧ ಉಳಿಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ನೀವು ಸ್ವಲ್ಪ ಸಮಯ ಕೊಡಬೇಕು ಆ ಸಂಬಂಧಕ್ಕ. ಗಂಡ ಹೆಂಡತಿ ಸಂಬಂಧ ಉಳಿಬೇಕಂದ್ರ ಗಂಡ ಹೆಂಡತಿ ಕೂಡಿ ಟೈಮ್ ಕಳಿಬೇಕು. ಮಕ್ಕಳಿಗೆ ಸಂಬಂಧ ಬೇಕಂದ್ರ ಮಕ್ಕಳಿಗೆ ಟೈಮ್ ಕೊಡ್ಬೇಕು. ಹಂಗ ಪರಮಾತ್ಮನಿಗೂ ನೀವು ಟೈಮ್ ಕೊಡ್ಬೇಕಾಗ್ತದೆ. ದಿವ್ಸಕ್ಕೊಂದು 10 ನಿಮಿಷ, 20 ನಿಮಿಷ, ಅರ್ಧ ತಾಸು ಸಮಯ ಕೊಡ್ಬೇಕಾಗ್ತದೆ. ಎಷ್ಟು ಮಂದಿ ಕೊಡಾಕತ್ತಿಲ್ಲ ನೋಡ್ರಿ, ಕೊಡ್ರಿ. Then they are writing articles how to preserve husband wife relationship. ಅಲ್ರಿ, ಈಗ ಎಲ್ಲ ಆಧುನಿಕ ಕಾಲದಾಗ ಗಂಡ ಹೆಂಡತಿ ಸಂಬಂಧ ಡೈವರ್ಸ್ ಆಗದಂಗ ಉಳ್ಕೋಬೇಕಂದ್ರ ಏನ್ ಮಾಡ್ಬೇಕು? ಪುಸ್ತಕ ಬರ್ದಾರ, ಪೇಜ್ ಗಟ್ಟಲೆ ಬುಕ್ ಬರ್ದಾರ. ದೇವರೊಂದಿಗೆ ಸಂಬಂಧ ಕಳಚಿಕೊಂಡಾರ ಅವರು. ಗಂಡ ಹೆಂಡತಿ ಸಂಬಂಧ ಉಳಿಬೇಕಂದ್ರೆ ಏನ್ ಮಾಡ್ಬೇಕು? 1000 ಪೇಜಿನ ಒಂದು ಬುಕ್, ಅದಕ್ಕೆ ಎಷ್ಟೋ ಡಾಲರ್ ಕಿಮ್ಮತ್ತು. ಮೂಲಭೂತ ಸಂಬಂಧನ ಕಳಚಿಕೊಂಡಾರ, ಈ ಸಂಬಂಧ ಇಟ್ಕೊಳಕ್ ಹೋರಾಡಕತ್ತಾರ. ಅಲ್ರಿ, ಮೂಲ ಮೊದಲ ತಪ್ಪಿರಿ, ಇನ್ನು ಇದನ್ನ ಏನ್ ಸಿಗ್ತೈತಿ ನಿಮಗ? ನಿಮ್ಮ ನಾವೇ ಹೊಂಟೈತಿ ದಿಕ್ಕೆಟ್ಟ ಗಾಳಿ ಇದ್ ಕಡೆ. ಅದಕ್ಕ ಮೂಲ ಸಂಬಂಧ ಕಳ್ಕೊಬ್ಯಾಡ್ರಿ ಅಂತಾರ ಅವ್ರು. Therefore in the olden days they never had to struggle to maintain husband wife relationship. ಈಗ ಡೈವರ್ಸು ಭಾಳ ಆಗತ್ತಾವ. ಹಳೆ ಕಾಲದಾಗ ಅವರೆಲ್ಲ ದೇವ್ರ ಮ್ಯಾಗ ಅವಲಂಬಿತರಿದ್ರು, ಅವಾಗ ಡೈವರ್ಸ್ ಆಗ್ತಿದ್ದಿಲ್ಲ ನೋಡ್ರಿ. ಅದೇ ಜೀವನ ಚಲೋ ಇತ್ತೋ ಈಗಿನ ಜೀವನ ಚಲೋ ಇತ್ತೋ ವಿಚಾರ ಮಾಡ್ರಿ. But nowadays one important thing, exercise in life, how to keep my wife, the husband has to worry, and how to keep my husband, the wife has to worry all the time. ಗಂಡ ನನ್ ಕೂಡ ಇರ್ಬೇಕಾದ್ರೆ ನಾ ಏನ್ ಮಾಡ್ಬೇಕು ಅನ್ನುವಂಥದ್ದು ಹೆಂಡತಿ ಚಿಂತೆಗೈತಿ. ಹೆಂಡತಿ ನನ್ ಬಿಟ್ಟು ಗಂಡ ಮತ್ತೊಬ್ಬಕ್ಕೆ ನೋಡ್ಬಾರ್ದು ಅನ್ನೋ ಗಂಡ ಏನ್ ಮಾಡ್ಬೇಕು ಅನ್ನೋದು ಹೆಂಡತಿ ಚಿಂತೆ, ಹೆಂಡತಿ ಚಿಂತೆ ಗಂಡಗ, ಗಂಡನ ಚಿಂತೆ ಹೆಂಡತಿಗೆ. ಸಂಶಯ, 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 ಯಾವಾಗಲೂ ಸಂಶಯ. And they prescribed several exercises, and one of the exercises they prescribed, but anyway, how to preserve a wife. Why should a sannyasi read? I read for your sake so that I can share it is in the class. So one of the exercise they prescribe is giving a quality time with the husband, quality time with the wife, quality time with the children. They say, unless you spend quality time, a relationship cannot be preserved. ಆ ಬರ್ದಿದ್ದ ಪುಸ್ತಕ ನೀವು ಸನ್ಯಾಸಿಗಳು ನೀವ್ ಯಾಕೆ ಓದಿದ್ರಿ, ನಿಮ್ಗೇನ್ ಲಗ್ನ ಆಗೈತಿ ಅನ್ನೋದು ಕೇಳ್ಬೋದು ನೀವು. ನಾ ಓದಿದೆ ಯಾಕಂದ್ರ ನಾನ್ ನಿಮಗೆ ಹೇಳ್ಬೇಕಲ್ಲ ಕ್ಲಾಸ್ನಾಗ ಅಂತ ಓದಿದೆ ಅಂತಂತಾರ ಅಪ್ಪ ಅವ್ರು. ಹಂಗಾರೆ ಏನ್ ಮಾಡ್ಬೇಕು? ಸಂಬಂಧ ಉಳಿಬೇಕಂದ್ರ ಹೆಂಡತಿ ಕೂಡ ಸಂಬಂಧ ಉಳಿಬೇಕಂದ್ರ ಹೆಂಡತಿ ಕೂಡ ಸ್ವಲ್ಪ ಸಮಯ ಕೊಡ್ಬೇಕು, ಮಕ್ಕಳಿಗೆ ಕೂಡ ಸಂಬಂಧ ಉಳಿಬೇಕಂದ್ರ ಮಕ್ಕಳಿಗೆ ಸ್ವಲ್ಪ ಸಮಯ ಕೊಡ್ಬೇಕು. ಈಗಂತೂ ಮನೆಗೆ ಬಂದ್ರ ಎಲ್ಲರೂ ಟಿವಿ ಮೊಬೈಲ್ ದಾಗ ಬಿಜಿ. ಆ ಕೊನೆಗೆ ಒಬ್ಬವ, ಈ ಕೊನೆಗೆ ಒಬ್ಬವ, ಆ ಕೊನೆಗೆ ಒಬ್ಬವ, ಈ ಕೊನೆಗೆ ಒಬ್ಬವ, ಯಾರು ಒಬ್ರಿಗೊಬ್ರಿಗೂ ಮಾತಾಡಂಗಿಲ್ಲ. ಈಗ ಡಿಸ್ಟೆನ್ಸ್, ಎಲ್ಲರೂ ತಮ್ಮ ತಮ್ಮ ಮೊಬೈಲ್ದಾಗ ಬಿಜಿ ಇರ್ತಾರ. ಆ ಮೊಬೈಲ್ ಬಂದು ಸಂಬಂಧನ ಹಾಳು ಮಾಡೈತಿ.
ಆದ್ದರಿಂದ ಕ್ವಾಲಿಟಿ ಟೈಮ್ ಕೊಡ್ರಿ, ಸಂಬಂಧ ಉಳಿತದ. ಹಂಗಂದ್ರೆ ದೇವ್ರು ಕೊಡುವ ಸಂಬಂಧ ಉಳಿಬೇಕಂದ್ರೆ ಕ್ವಾಲಿಟಿ ಟೈಮ್ ಕೊಡ್ರಿ ದೇವ್ರಿಗೂ ಅಂತಾರ ಅವ್ರು. Unless you spend quality time, a relationship cannot be preserved, cannot be nourished. And Vedas know this principle, and therefore Vedas prescribed, preserve and nourish the relationship with the Lord also. We should regularly have a quality time and exclusive time. Don't talk keeping on the TV on. Do not talk keeping the TV on. That is not a quality time. TV ಚಾಲು ಮಾಡೋದು, ಟಿವಿ ನೋಡ್ಕೊಂತಾನೆ ದೇವ್ರ ಪೂಜೆ ಮಾಡೋದು, ಇದು ಕ್ವಾಲಿಟಿ ಟೈಮ್ ಏನ್ರಿ ಇದು? ಇಲ್ಲ. ಕ್ವಾಲಿಟಿ ಟೈಮ್ ಅಂದ್ರೆ ಎಲ್ಲಾ ಬಿಡ್ರಿ, ದೇವ್ರಿಗೆ ಟೈಮ್ ಕೊಡ್ರಿ. You have to switch off the television. Television ಬಂದ್ ಮಾಡ್ರಿ. We have to see the serial on TV later. Quality time means what? Exclusive time. Do not do other job at all time. TV ಬೇಕಾದ್ರೆ ಆಮೇಲೆ ನೋಡ್ರಿ, ಪೂಜೆ ಮಾಡುವತ್ತ ಬಿಡ್ರಿ, ಒಂದ್ 10 ನಿಮಿಷ ಬಂದ್ ಮಾಡ್ರಿ, 15 ನಿಮಿಷ ಬಂದ್ ಮಾಡ್ರಿ. ಆಮೇಲೆ ಟಿವಿ ನೋಡ್ಕೊಂತ ಕುಂತಾಗ ದೇವ್ರ ಮರೀರಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ದೇವರಿಗೆ ಒಂದ್ 10 ನಿಮಿಷ ಟೈಮ್ ಬೇರೆ ಕೊಡ್ರಿ. And being with that relative at that time and sharing it with the relative, that only will preserve the relationship. ಒಂದ್ ವೇಳೆ ಹಂಗ ಮಾಡಿದ್ರೆ ಮಾತ್ರ ಆ ಪರಮಾತ್ಮನೊಂದಿಗೆ ಸಂಬಂಧ ಗಟ್ಟಿಯಾಗಿ ಉಳಿತೈತಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೂ ಈ ವಿಷಯವನ್ನ ಹೇಳೋರದಾರ, ಆ ವಿಷಯವನ್ನು ಮತ್ತೆ ನಾಳೆಗೆ ನೋಡೋಣ ಅನ್ನೋದಿಗೆ ಇನ್ನೂ ಒಂದು 1, 2, 3, 4.